Congress ಪಕ್ಷದ ವತಿಯಿಂದ ಯಾರೂ ಅಪ್ರೋಚ್ ಮಾಡಿಲ್ಲ. Congress ದ ಅನೇಕ ಮುಖಂಡರು ದಿಂಗಾಲೇಶ್ವರ ಸ್ವಾಮಿಯವರನ್ನು ಒಳಗೆ ತರಬೇಕು ಅನ್ನುವಂಥದ್ದು ಪ್ರಯತ್ನ ಮಾಡ್ತಾ ಇದ್ದಾರೆ. ದಿಂಗಾಲೇಶ್ವರ ಸ್ವಾಮಿಗಳು ಕೂಡ ಟಿಕೆಟ್ ಕೊಟ್ಟರೆ ಬರ್ಬೋದು ಅಂತ ಆಸೆ ಇದೆ.
ಏನು ಹೇಳಕ್ ಬಯಸ್ತೀರಿ ಸರ್? ಇಂಥ ಸಂದರ್ಭದಲ್ಲಿ ನಿಮ್ಮ ಕಾರ್ಯಕರ್ತರು ಯಾರಿಗೊಬ್ಬರಿಗೆ ಟಿಕೆಟ್ ಅನೌನ್ಸ್ ಮಾಡಿರ್ತಾರೆ, ಅವರನ್ನು ಬಿಡಿಸಿ ಇವರನ್ನು ನಿಲ್ಲಿಸೋಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಇದು ನೋಡಿ, ಚುನಾವಣೆ ತಂತ್ರಗಾರಿಕೆಯಲ್ಲಿ ಯುದ್ಧ ಭೂಮಿಯಲ್ಲಿದ್ದಾಗ ಸ್ಟ್ರಾಟಜಿಗಳನ್ನು ಚೇಂಜ್ ಮಾಡಬೇಕಾಗ್ತದೆ. ಈಗ ಅಲ್ಲಿ ಅಸೂಟಿ ಅಂತ ನಮ್ಮ ಪಕ್ಷದ ಒಬ್ಬ ಕಾರ್ಯಕರ್ತರಿಗೆ ಕೊಟ್ಟಿದ್ದಾರೆ. ಅವರಿಗೆ ಅನ್ಯಾಯ ಮಾಡಬಾರ್ದು. ಅವ್ರಿಗೆ ಬೇರೆ ಸ್ಥಾನಮಾನ ಕೊಟ್ಟು ದಿಂಗಾಲೇಶ್ವರ ಸ್ವಾಮಿಗಳಿಗೆ ಟಿಕೆಟ್ ಕೊಟ್ಟರೆ ಬರೇ dharwad ಕ್ಷೇತ್ರಕ್ಕೆ ಅಷ್ಟೇ ಅನುಕೂಲ ಆಗೋದಿಲ್ಲ, ಇಡೀ ನಮ್ಮ ರಾಜ್ಯದಲ್ಲಿ ಬಹುತೇಕ ಉತ್ತರ ಕರ್ನಾಟಕದಲ್ಲಿ ನಮಗೆ ಅದು ದೊಡ್ಡ ಅನುಕೂಲ ಆಗ್ತದೆ.
ಅಲ್ಲ, ಅವ್ರು ನೇರವಾಗಿ ಜೋಶಿ ಅವ್ರ ಮೇಲೆ ಆರೋಪ ಮಾಡ್ತಾರೆ ಸರ್.
ಅದು
ಲಿಂಗಾಯತ ನಾಯಕರನ್ನ ತುಳಿತಾ ಇದ್ದಾರೆ ಜೋಶಿ ಅವರು.
ಜೋಶಿಯವ್ರ ಮೇಲೆ ಆರೋಪ ಮಾಡೋದನ್ನು ನಾನು ನೋಡಿದ್ದೀನಿ. ಅದು ಎಷ್ಟು ಮಟ್ಟಿಗೆ ಸತ್ಯ ನನಗೆ ವಿಷಯ ಗೊತ್ತಿಲ್ಲ. ಆದರೆ ದಿಂಗಾಲೇಶ್ವರ ಸ್ವಾಮಿಗಳು ಇವತ್ತು ನಮ್ಮ ಪರವಾಗಿ ಬಂದರೆ ಭಾಳ ದೊಡ್ಡ ಬದಲಾವಣೆ ಆಗ್ತದೆ.
ತಾವು ಕೂಡ ತಮ್ಮ ಮುಖಂಡರಿಗೆ ಹೇಳಕ್ ಬಯಸ್ತೀರಿ, ಕೊಡ್ರಿ ಅವ್ರಿಗೆ ಟಿಕೆಟ್ ಅಂತ?
ನಾವು ಅಷ್ಟು ನನ್ನ ಕೈ ಮೇಲೆ ಎತ್ತರಕ್ಕಿಲ್ಲ. ಆದರೆ ಯಾರ್ಯಾರಿಗೆ ಮಾತಾಡಬೇಕಾಗಿತ್ತು ಮಾತಾಡಿದ್ದೀನಿ.
ಅಲ್ಲಿ ಈಗ ಬಾಲ್ ಇರೋದೇ CM ಅವ್ರ ಅಂಗಳದಾಗ ಸರ್. ಈಗ ಆಲ್ರೆಡಿ DK Shivakumar ಅವ್ರು ಮಾತಾಡಿದಾರಂತೆ ಸ್ವಾಮಿಗಳ ಜೊತೆ. ಸಿದ್ದರಾಮಯ್ಯನವ್ರು ಒಪ್ಪಿದ್ರೆ ಕೊಡ್ಬೋದು ಅನ್ನೋ ಲೆಕ್ಕಕ್ಕಿದೆ ಅಂತ.
ಸಿದ್ದರಾಮಯ್ಯನವರು ಒಪ್ಪಬೇಕು, ಯಾಕಂದರೆ ಅವ್ರ ಕ್ಯಾಂಡಿಡೇಟ್ ಆಗಿದೆ ಅಲ್ಲಿ.
ಆ ಸಮುದಾಯ.
ಬಹುಶಃ ಸಿದ್ದರಾಮಯ್ಯನವರು ಕೂಡ ಕಡೆಗೆ ಒಪ್ಬೋದು ಅಂತ ನನಗೆ ಅನಿಸ್ತದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.